Hi beautiful viewers, welcome to my channel. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವ್ಲಾಗ್ಗಳನ್ನ ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ, ಇವತ್ತು ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ರೆಸ್ಟೋರೆಂಟ್ ಸ್ಟೈಲಿನಲ್ಲಿ ಚಿಕನ್ ರೋಲ್ನ ಮಾಡೋಣ. ಚಿಕನ್ ರೋಲ್ನ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು ಅಂತಂದರೆ, ಮನೆಯಲ್ಲಿರುವಂಥ ಸ್ವಲ್ಪ ಪದಾರ್ಥಗಳನ್ನ ಬಳಸಿ ಈ ರೀತಿ ಚಿಕನ್ ರೋಲ್ನ ಮಾಡಿಕೊಟ್ರೆ, ಬಟ್ ಚಿಕನ್ ಸಾಂಬಾರು ಆಗಿರ್ಬೋದು, ಚಿಕನ್ ಫ್ರೈನ ತಿಂದಲೇ ಇರುವಂಥ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಯಾವ ರೀತಿ ಮಾಡೋಣ ಅನ್ನೋದನ್ನ ನೋಡೋಣ ಬನ್ನಿ. ಹಾಗೆ ಹೋದ ವಿಡಿಯೋದಲ್ಲಿ ಮಯನೀಸ್ ವಿಡಿಯೋ ಆಗಿದೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಹಾಗೆ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ದಾರೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಚಿಕನ್ ರೋಲ್ನ ಮಾಡೋಣ ಬನ್ನಿ. ಆಗಿದ್ದರೆ ಒಂದು ಬೌಲ್ಗೆ ನಾನು ಒಂದು ಬೌಲ್ಗೋಷ್ಟು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಹೆಲ್ತ್ಗೆ ತುಂಬ ಒಳ್ಳೆಯದು ಅನ್ನೋ ಕಾರಣಕ್ಕೆ ನಾನು ಗೋಧಿ ಹಿಟ್ಟಿನಲ್ಲಿ ಮಾಡ್ತಿದ್ದೀನಿ. ಒಂದು ಬೌಲ್ ಗೋಧಿ ಹಿಟ್ಟಿಗೆ ಒಂದು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡೋಣ. ಇದನ್ನು ರೆಸ್ಟ್ನ ಮಾಡೋಕ್ಕೆ ಬಿಟ್ಬಿಟ್ಟು ಈಗ ಸ್ಟಫಿಂಗಿಗೆ ಏನೇನೆಲ್ಲ ಬೇಕು ಅನ್ನೋದನ್ನ ರೆಡಿ ಮಾಡ್ಕೊಳ್ಳೋಣ. ಸ್ಟಫಿಂಗಿಗೆ ಏನು ಬೇಕು ಅಂತಂದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಬೋನ್ಲೆಸ್ ಚಿಕನ್ನ ತೊಗೊಂಡಿದ್ದೀನಿ ನಾನು. ನೀಟಾಗಿ ವಾಶ್ ಮಾಡಿರುವಂಥ ಬೋನ್ಲೆಸ್ ಚಿಕನ್ನಿಗೆ ಒಂದು ಸ್ವಲ್ಪ ಸಾಲ್ಟು, ರುಚಿಗೆ ತಕ್ಕಷ್ಟು ಸಾಲ್ಟು ಮತ್ತು ಅಚ್ಚ ಖಾರದ ಪುಡಿ ಹಾಗೆ ಚಿಕನ್ ಫ್ರೈ ಪೌಡರ್ನ ಹಾಕಿದ್ದೀನಿ ನಾನು. ತುಂಬಾ ಟೇಸ್ಟಾಗಿತ್ತು, ಅದಕ್ಕೋಸ್ಕರ ನಾನು ಚಿಕನ್ ಫ್ರೈ ಪೌಡರ್ನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಟೇಸ್ಟು ತುಂಬ ಇಷ್ಟಪಟ್ಟು ತಿಂತಾರೆ ಮನೆಯಲ್ಲಿರುವಂಥ ಮಕ್ಕಳು. ಹಾಗೆ ಒಂದು ಇಲ್ಕು ಬೆಳ್ಳುಳ್ಳಿನ ಚಚ್ಚಿ ಹಾಕ್ಕೊಂಡಿದ್ದೀನಿ ನಾನು. ಈ ರೀತಿ ಕೆಚ್ಚಿ ಹಾಕ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಫ್ಲೇವರ್ ಬರುತ್ತೆ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಹಾಗೆ ಲಾಸ್ಟ್ಗೆ ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡಿಬಿಟ್ಟು ಒಂದ್ಸಲ ಮಿಕ್ಸಪ್ನ ಕೊಟ್ಟು ನೆಕ್ಸ್ಟು ಅದನ್ನು ಕೂಡ ರೆಸ್ಟ್ ಮಾಡೋಕ್ಕೆ ಇಟ್ಬಿಡಬೇಕು ಒಂದು ಹಾಫ್ ಆನ್ ಅವರು. ಒಂದು ಹಾಫ್ ಆನ್ ಅವರು ರೆಸ್ಟ್ ಮಾಡಿರೋದ ನಂತರ ಈ ಚಿಕನ್ ಫುಲ್ಲು ಜ್ಯೂಸಿಯಾಗಿ ಹಾಗೆ ಸಾಫ್ಟಾಗಿ ಚಿಕನ್ ಅನ್ನೋದು ರೆಡಿಯಾಗುತ್ತೆ. ಎಷ್ಟು ಜ್ಯೂಸಿಯಾಗಿ ಆಗುತ್ತೋ ಅಷ್ಟು ಚೆನ್ನಾಗಿ ನಮಗೆ ಚಿಕನ್ ರೋಲ್ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಒಂದು ಟ್ವೆಂಟಿ ಮಿನಿಟ್ಸು ರೆಸ್ಟ್ ಮಾಡೋಕ್ಕೆ ಎತ್ತಿಟ್ಬಿಡಬೇಕು. ನೋಡ್ತಿರ್ಬೋದು ನೀವು ಎಷ್ಟು ಜ್ಯೂಸಿಯಾಗಿ ಎಷ್ಟು ಸಾಫ್ಟಾಗಿ ಚಿಕನ್ ಅನ್ನೋದು ರೆಡಿಯಾಗಿದೆ ಅಂತ. ಹಾಗೆ ನೆಕ್ಸ್ಟ್ ಒಂದು ತವನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಒಂದು ಸ್ಪೂನು ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಾಕ್ಬೋದು. ಬಟ್ ಯಾವುದೇ ರೀತಿ ಜಾಸ್ತಿ ಆಯಿಲ್ ಏನು ಬೇಕಾಗಲ್ಲ ಇದಕ್ಕೆ. ಅದಕ್ಕೋಸ್ಕರ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ಹಾಗೆ ಫುಲ್ಲು ಆವಾಗವಾಗ ತಿರುಗಿಸ್ತಾ ಒಂದು ಐದೈದು ನಿಮಿಷಕ್ಕೆ ಒಂದ್ಸಲ ಈ ರೀತಿಯಾಗಿ ಚಿಕನ್ನ ರೋಸ್ಟ್ ಮಾಡ್ಕೋಬೇಕು. ಬಟ್ ತಂದೂರಿ ಫ್ಲೇವರ್ ಹೇಗೆ ಬರುತ್ತೆ ಅಂದರೆ ಎಷ್ಟು ಮುಚ್ಚಬಾರ್ದು, ಮುಚ್ಚಳನ ಮುಚ್ಚದಲ್ಲೇ ಹಾಗೆ ಫ್ರೀನಲ್ಲೇ ಸ್ಟೌವ್ನಲ್ಲಿ ಫ್ರೈ ಮಾಡೋದ್ರಿಂದ ಪಾಪ್ಕಾರ್ನ್ ರೀತಿ ಆಗುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಆಗಿದೆ ಚಿಕನ್ ಅಂತ. ಲಾಸ್ಟ್ ಫೈನಲ್ಗೆ ಒಂದು ಫೈವ್ ಮಿನಿಟ್ಸ್ ಇದ್ದಂಗೆ ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಸ್ವಲ್ಪ ಹಾಗೆ ಸ್ವಲ್ಪ ರೋಸ್ಟ್ ಮಾಡಬೇಕು, ಕ್ರಂಚಿಯಾಗಿ ಇರಬೇಕು. ಬಟ್ ಜಸ್ಟ್ ಒಂದು ಫ್ರೈನ ಕೊಡಬೇಕಷ್ಟೇ.
ಫ್ರೈನ ಕೊಟ್ಟರಂತೂ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಬಂದು. ಬಟ್ ಹಾಗೆ ಹಸಿದು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಬಾಯಿ ಬಾಯಿಗೆ ಸಿಗ್ತಿರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ ಮಾಡ್ಕೋಬೇಕು. ನೆಕ್ಸ್ಟು ನಾವು ಗೋಧಿ ಹಿಟ್ಟನ್ನ ರೆಸ್ಟ್ ಮಾಡೋಕೆ ಇಟ್ಟಿದ್ವಲ್ಲ, ಅದನ್ನು ತೆಗ್ದು ಚಪಾತಿ ಯಾವ ರೀತಿಯಾಗಿ ನಾವು ಒತ್ತುತ್ತೀವೋ ಅದೇ ರೀತಿಯಾಗಿ ಚಪಾತಿನ ಮಾಡಿ ಎರಡೂ ಸೈಡು ಫುಲ್ ರೋಸ್ಟೆಡ್ ಆಗೋವರೆಗೂ ಬೇಯಿಸಬೇಕು. ಯಾವ ರೀತಿ ಬೇಯಿಸ್ತಿದ್ದೀವಿ ಅಂತ ನೋಡ್ಕೊಳ್ಳಿ. ಈ ರೀತಿಯಾಗಿ ಫುಲ್ ಚಪಾತಿನ ಬೇಯಿಸಿ ಮನೆಯಲ್ಲೇ ಮಾಡಿರುವಂಥ ಮಯನೀಸ್ ಇದು. ಮಯನ್ ಮನೇಲಿ ಮಾಡಿರುವಂಥ ಮಯನೀಸ್ನ ಹಾಕಿ ಚಪಾತಿ ಮೇಲೆ ಒಂದು ಸೈಡ್ ಫುಲ್ಲು ಹಚ್ಚಿ, ನೆಕ್ಸ್ಟು ಅದಾದಮೇಲೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದೋ ಅದನ್ನು ಕೂಡ ಮಧ್ಯಕ್ಕೆ ಚ ಚಪಾತಿನ ಇಟ್ಟಿರ್ತೀವಲ್ಲ ಅದ್ರ ಮಧ್ಯಕ್ಕೆ ಈ ರೀತಿಯಾಗಿ ಲೈನ್ ವೈಸ್ ಪ್ರಕಾರ ಹಾಕ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡಿ. ಎಷ್ಟು ಅದು ವಿಡಿಯೋ ನೋಡ್ತಿದ್ರೆ ಬಾಯಿ ನೀರಿನಲ್ಲಿ ಬರುತ್ತೆ. ಹಾಗೆ ನೆಕ್ಸ್ಟು ಅದಕ್ಕೆ ಸ್ವಲ್ಪ ಟೊಮೆಟೊ ಕೆಚಪ್ಪು, ನೆಕ್ಸ್ಟ್ ಅದಾದಮೇಲೆ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡು ಈ ರೀತಿಯಾಗಿ ರೋಲ್ನ ಮಾಡಿದ್ರೆ ಎಷ್ಟು ಟೇಸ್ಟಿಯಾಗಿರುವಂಥ ರೆಸ್ಟೋರೆಂಟ್ ರೆಸ್ಟೋರೆಂಟ್ಗಳಲ್ಲಿ ಸಿಗುವಂತಹ ಚಿಕನ್ ರೋಲ್ ರೆಡಿ ಆಗಿಬಿಡ್ತು. ಬಟ್ ರೆಸ್ಟೋರೆಂಟ್ಗಳಲ್ಲಿ ಯಾವ ರೀತಿ ಟೇಸ್ಟಲ್ಲಿ ತಿಂತೀವೋ ಅದೇ ರೀತಿಯಾಗಿ ಮನೆಯಲ್ಲೂ ಕೂಡ ಸುಲಭ ವಿಧಾನದಲ್ಲಿ ನಾವು ಈ ರೀತಿಯಾಗಿ ಚಿಕನ್ ರೋಲ್ನ ಮಾಡ್ಕೋಬೋದು. ಮಕ್ಕಳು ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂತಾರೆ. ಡಿಫ್ರೆಂಟ್ ಟೇಸ್ಟ್ ಇರೋದ್ರಿಂದ ಕೆ ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಚಾನಲ್ನ ಈ ರೆಸಿಪಿ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ರೆಸಿಪಿ ಜೊತೆ ಬರ್ ಸಿಗ್ತೀನಿ. Thank you for watching.